ನ್ಯಾಷನಲ್ ಲೆವೆಲ್ನಲ್ಲಿ ಏನಾಗುತ್ತೆ ಅನ್ಸುತ್ತೆ ಸರ್ ರಿಸಲ್ಟು ರಾಷ್ಟ್ರೀಯ ಮಟ್ಟದಲ್ಲಿ?
ಇನ್ನೂ ಕೂಡ ನಿಮ್ಗೆ ಏನಾದ್ರು ಅನುಮಾನ ಇದೆಯಾ?
ಅಲ್ಲ, ಅನುಮಾನ ಅಲ್ಲ, ಚರ್ಚೆಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದೆ, ತಾನಾಶಾಹಿ, ಸರ್ವಾಧಿಕಾರಿಯೊಬ್ಬರನ್ನ ಆಯ್ಕೆ ಮಾಡಿಬಿಡ್ತೀವಿ ನಾವು ಈ ಸಲ, ವಿಪಕ್ಷ ನಾಯಕರನ್ನ ಹಿಡಿದು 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 ಜೈಲಿಗೆ ಹಾಕ್ತಾರೆ, I T, E D, C B I ಹೆಂಗೆ ಬೇಕೋ ಹಂಗೆ ಬಳಸ್ಕೊಳ್ತಾ ಇದ್ದಾರೆ. ಈ ಎಲ್ಲ ಚರ್ಚೆಗಳ ಮಧ್ಯದಲ್ಲಿ
ನೋಡಿ, ಕನ್ನಡದಲ್ಲಿ ಗಾ ಗಾದೆ ಮಾಡಿದ್ದುಣ್ಣ ಮರಾಯ ಅಂತೇಳಿ. ಯಾವ ಸರ್ಕಾರಗಳು ಅಥವಾ ರಾಜಕಾರಣಿಗಳು ತಮ್ಮ ಅಧಿಕಾರ ಅವಧಿಯಲ್ಲಿ ಸಮಸ್ಯೆ ಮಾಡ್ಕೊಂಡಿದ್ದಾರೋ ಅವರು ಇವತ್ತು ಅನುಭವಿಸ್ತಾ ಇದ್ದಾರೆ. ಮೊದಲನೇದು. ಅದಕ್ಕೆ ನೀವು ಇ ಡಿನೂ ಎಂಟ್ರಿ ಆಗಬಾರ್ದು, ಇನ್ಕಮ್ ಟ್ಯಾಕ್ಸು ಎಂಟ್ರಿ ಆಗಬಾರ್ದು. ನ್ಯಾಯಾಲಯ ರಾಜ ನಮ್ಮ ದೇಶದಲ್ಲಿ ನ್ಯಾಯಾಲಯಗಳಿಲ್ಲೇನು? ದೇಶದಲ್ಲಿ ಸುಪ್ರೀಂ ಕೋರ್ಟ್ ಇದೆ, ರಾಜ್ಯದಲ್ಲಿ ಹೈಕೋರ್ಟ್ಗಳಿದೆ. ನಿಜವಾಗ್ಲೂ ಕೂಡ ನಿರಪರಾಧಿ ಇದ್ದರೆ ಕೋರ್ಟಲ್ಲಿ ಅವ್ರಿಗೆ ನ್ಯಾಯ ಸಿಗ್ತದೆ. ಇದು ಮೊದಲನೇದು. ಎರಡನೇದು, ಏನು ಡಿಕ್ಟೇಟರ್ಶಿಪ್ ಬಗ್ಗೆ ಮಾತನಾಡ್ತಾ ಇದ್ದಾರೆ ಇವತ್ತು? ಏನು ಡಿಕ್ಟೇಟರ್ಶಿಪ್? ಇವತ್ತು ಮೋದಿಯವರ ನಾಯಕತ್ವದಲ್ಲಿ ಭಾರತ ಮ
ಚುನಾವಣೆ ಘೋಷಣೆ ಆದಮೇಲೆ ಒಂದು ಒಂದು ಕೇಂದ್ರಾಡಳಿತ ಪ್ರದೇಶದ ಮುಖ್ಯಮಂತ್ರಿನೇ ಜೈಲಿಗೆ ಹಾಕ್ಬಿಡೋದು ಅಂದ್ರೆ ಇನ್ನೇನದು?
ಹಾಗೆ ಸುಮ್ಮ ಸುಮ್ಮನೆ ಹಾಕಕ್ಕಾಗತ್ತ ಒಬ್ಬ ರಾಜ್ಯದ ಮುಖ್ಯಮಂತ್ರಿನ? ಅವರ ವಕೀಲರು ಸುಪ್ರೀಂ ಕೋರ್ಟ್ ಮುಂದೆ ವಾದ ಮನ್ನಣೆ ಮಾಡಿದ್ರಲ್ಲ, ಯಾಕೆ ಅವರಿಗೆ ಸ ಬೇಲ್ ಸಿಕ್ಕಿಲ್ಲ ಹಾಗಾದರೆ? ಅಜಿತ್ ಜಿ, ಯಾವುದೋ ಒಂದು ಭ್ರಮೆನಲ್ಲಿ ಇವರು ಇದ್ದಾರೆ ಕಾಂಗ್ರೆಸ್ ಪಕ್ಷದ ಮುಖಂಡರು. ಸುಖ ಸುಮ್ಮನೆ ಯಾರನ್ನೂ ಒಳಗಾಕೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಆ ಥರ ಅನ್ಯಾಯ, ಆ ರೀತಿ ಪ್ರಧಾನಮಂತ್ರಿಗಳಾಗಲಿ ಬಿ ಜೆ ಪಿ ಸರ್ಕಾರ ಆಗಲಿ ಆ ರೀತಿ ಸೇಡ್ ಹಿಡ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಈ ರೀತಿ ಆರೋಪ ಮಾಡ್ತಕ್ಕಂಥದ್ದು ಸಹಜ.
ಸೇಡ್ ಇಟ್ಕೊಂಡಿದ್ದೀರೋ ಅಲ್ಲ, ಸೇಡ್ ಇಟ್ಕೊಂಡಿದ್ದೀರೋ ಇಲ್ಲೋ ವಾಷಿಂಗ್ ಮೆಷಿನ್ ಇಟ್ಕೊಂಡಿದ್ದೀರಿ ಅಂತ. ಹಾಂ, ಒಳಗೆ ಯಾರು ಬರ್ತಾರೋ ಅವ್ರು ಕ್ಲೀನಾಗೇ ಬಂದುಬಿಡ್ತಾರೆ. ಅಲ್ಲಿರೋ ತನಕ ಅವ್ರ ಮೇಲೆ ಕೇಸ್ಗಳಿರುತ್ತೆ, ಅವ್ರಿಗೆ ನೋಟಿಸ್ ಹೋಗ್ತಿರುತ್ತೆ, ಸಮನ್ಸ್ ಹೋಗ್ತಾ ಇರುತ್ತೆ.
ಅರೇ, ಮೋದಿಜಿಯವರ ನಾಯಕತ್ವನ, ಅವರ ಜನಪ್ರಿಯತೆನ ಒಪ್ಪಿ, ದೇಶದ ಅಭಿವೃದ್ಧಿನ ಒಪ್ಪಿ ಭಾರತೀಯ ಜನತಾ ಪಾರ್ಟಿ ಬರ್ತಾರೆ ಅಂದರೆ ತಪ್ಪು ಮಾಡಿರ್ತಕ್ಕಂಥದ್ದು ತಿದ್ಕೊಳ್ಳೋಕ್ಕೊಂದು ಅವಕಾಶ ಕೊಡಬೇಕು ಅಂತ ಕೊಟ್ಟಿದ್ದಾರೆ. Yes sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.